ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡ ಟಿವಿಯ ನೇರ ಪ್ರಸಾರದಲ್ಲಿ ಇಂದಿನ ಯುಗದಲ್ಲಿ IT BT ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಡೈವರ್ಸಿನ ಬಗ್ಗೆ ಮತ್ತು ಅಲ್ಲಿ ಆಗ್ತಕ್ಕಂಥ ಹೊಂದಾಣಿಕೆ ಆಗದೇ ಇರತಕ್ಕಂಥದ್ರ ಬಗ್ಗೆ ಕಾರಣ ಏನು, ಈ ಒಂದು ಕಾಲಘಟ್ಟದಲ್ಲಿ ಇದೇ ಮುಂದುವರಿತಾ ಹೋದರೆ ಇದನ್ನು ನಾವು ಯಾವ ರೀತಿಯಾಗಿ ಮುಂದೆ ತಡೆ ಹಿಡಿಬೋದು ಅನ್ನೋದ್ರ ಬಗ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ಗುರೂಜಿಯವರಾಗಿರ್ತಕ್ಕಂಥ ಶ್ರೀ ಶ್ರೀ ಡಾಕ್ಟರ್ ವಿಷ್ಣುದತ್ತ ಗುರೂಜಿಯವರು ನಮ್ಮೊಂದಿಗೆ ಈ ಒಂದು ಸಂವಾದದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಗುರೂಜಿ ನಮಸ್ಕಾರ.
ಒಳ್ಳೆದಾಗಲಿ.
ಗುರೂಜಿ, ಮೊದಲನೇದಾಗಿ ಇವತ್ತಿನ ಯಂತ್ರದ ಯುಗದ ಜೀವನದಲ್ಲಿ ಭಾಳಷ್ಟು ಜನ ವಿದ್ಯಾವಂತರು IT BTನಲ್ಲಿ ಇದ್ದೂ ಕೂಡ ಈ ಒಂದು ವಿವಾಹದ ಇದರಲ್ಲಿ ವಿವಾಹದಲ್ಲಿ ಆಗ್ತಾ ಇರತಕ್ಕಂಥ ಏಳು ಬೀಳುಗಳ ಜೊತೆಗೆ ಹೊಂದಾಣಿಕೆಯೇ ಆಗದೆ ಬಹಳಷ್ಟು ಡೈವರ್ಸ್ ತನಕ ಹೋಗಿ ಇಂಥ ಒಂದು ಇದರಲ್ಲಿ ಮುಟ್ತಾ ಇದೆ. ಇದಕ್ಕೆ ಏನು ಕಾರಣ ಇರ್ಬೋದು?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ತಾವೇ ಹೇಳಿದ್ರಿ ಯಾಂತ್ರಿಕ ಜೀವನ ಅಂತ. ಅದಕ್ಕಾಗಿ ಇವತ್ತಿನ ಮಟ್ಟಕ್ಕೆ ಬಹುತೇಕ ನಮ್ಮ ಮನೆಗಳೆಲ್ಲ ಯಾಂತ್ರಿಕ ಬದುಕಿನಿಂದ ನಮ್ಮ ಮನೆಗಳೆಲ್ಲ ಬಹುತೇಕ ಮುಚ್ಚಿದ ಬಾಗಿಲು, ಮುಚ್ಚಿದ ಬಾಗಿಲು. ವಿದ್ಯೆ ವಿನಯ ಸಂಸ್ಕಾರದಿಂದ ಆಗಬೇಕು ಪ್ರತಿ ಮನೆಯು ತೆರೆದ ಬಾಗಿಲು. ಅಂತಹ ತೆರೆದ ಬಾಗಿಲು ಆಗಬೇಕಾದ್ರೆ ಬಹುಶಃ ಡಿವೋರ್ಸ್ ಅನ್ನೋದು, ವಿಚ್ಛೇದನ ಅನ್ನೋದು ತುಂಬ ಹೆಚ್ಚು ಕಾಣ್ತಾ ಇದೆ. ಬಹುಶಃ ನನಗೆ ಇತ್ತೀಚೆಗಷ್ಟೇ ಬಂದ ಮಾಹಿತಿ ಪ್ರಕಾರ ಒಂದು ದಿನಕ್ಕೆ 700 ಕೇಸ್ ತನಕ, 500ರಿಂದ 700 ಕೇಸ್ ತನಕ ಕೋರ್ಟಿಗೆ ಬರುತ್ತೆ ವಿಚ್ಛೇದನ. ವಿಚ್ಛೇದನ ಏನು ಇದರ ಅರ್ಥವಾದ್ರೆ ಏನು? ಮಾಂಗಲ್ಯ ಕಟ್ಟಲಿಕ್ಕೆ ಮಂತ್ರ ಇದೆ, ಮಾಂಗಲ್ಯ ಬಿಚ್ಚಲಿಕ್ಕೆ ಮಂತ್ರವೇ ಇಲ್ಲ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬದ್ನಾಮಿ ಶುಭಗೆ ತ್ವಂ ಜೀವ ಶರದಾಂಶತಂ. ಈ ಮಾಂಗಲ್ಯ ಅಂತಕ್ಕಂತಹ ಸೂತ್ರವನ್ನ ಮಮ ಜೀವನ, ನನ್ನ ಜೀವನ ಚೆನ್ನಾಗಿರ್ಬೇಕಂತೇಳಿ ಅದು ಹೇಗೆ ನೂರಾರು ವರ್ಷಗಳ ಕಾಲ ಅಂದ್ರೆ ಆ ಕುತ್ತಿಗೆ ಕಟ್ಟಿದಿರ್ಬೇಕಾದ್ರೆ ತಂತು ನಾನೇನ ಮಮ ಜೀವನ ಹೇತನ ಕಂಠೆ ಬದ್ನಾಮಿ ಶುಭಗೆ ತ್ವಂ ಜೀವ ಶರದಾಂಶತಂ, 100 ವರ್ಷಗಳ ಕಾಲ ಚೆನ್ನಾಗಿರಬೇಕು ಅಂತ ಹೇಳಿ ಕಟ್ಟಿದ ಮಂತ್ರದ ಅರ್ಥವಾದ್ರೂ ಏನು? ನೀವು ಮಧ್ಯದಲ್ಲಿ ವಿಚ್ಛೇದನ ಮಾಡ್ಕೊಂಡು ಹೋದರೆ ಏನಕ್ಕೆ ಇದೆಲ್ಲ ಹಾಕ್ತಿರ್ಬೋದು? ಕೆಲವೆಲ್ಲ ಪ್ರಶ್ನೆ ಮಾಡ್ತಾರೆ, ತುಂಬಾ ಪ್ರಶ್ನೆ ಮಾಡ್ತಾರೆ. ಗುರುಗಳೇ, ನಾವು ಜಾತಕಾದಿಗಳನ್ನ ನೋಡಿಸಿಯೇ ಮ್ಯಾರೇಜ್ ಮಾಡಿ, ನಾವು arrange marriage, not love marriage. ಆದರೂ ಕೂಡ ನಾವು ಒಂದಲ್ಲ ಹತ್ತಾರು ಕಡೆ ತೋರಿಸಿ ಮದುವೆ ಮಾಡಿದ್ದೀವಿ, ವಿಚ್ಛೇದನವಾಗಿ ಡಿವೋರ್ಸ್ ತನಕ ತಲುಪಿದೆ. ಏನು ಬದುಕು, ಹೇಗೆ? ಇನ್ನು ಕೆಲವರಂತೂ ಲವ್ ಮಾಡಿ ಮನೆ ಬಿಟ್ಟು ಹೊರಟೋಗ್ತಾರೆ, ಒಬ್ಬರನ್ನೊಬ್ಬರು ಅರ್ಥ ಆಗಿರಲ್ಲ, ಅವರಿಬ್ಬರದ್ದು ಲವ್ ಅಲ್ಲ, ಅದು ಒಂದು ರೀತಿ ಅಟ್ರಾಕ್ಷನ್ ಆಗಿರುತ್ತೆ, ಮನೆ ಬಿಟ್ಟು ಹೋಗ್ತಾರೆ, ಅರ್ಥ ಆಗಿರಲ್ಲ ಜೀವನ ಏನು ಅಂತ, ಮತ್ತೆ ಒದ್ದಾಟ ಮಾಡ್ಕೊಂಡು ಬರ್ತಾರೆ. ಆದ್ರೆ ಈ ಅನುಭವ ವೇದ್ಯವಾಗಿರ್ತಕ್ಕಂತಹ ಹಿರಿಯರೇ ನೋಡಿ ಮಾಡಿರ್ತಕ್ಕಂತಹ ಮದುವೆಗಳು ಕೂಡ ವಿಚ್ಛೇದನದ ಹಾದಿ ಹಿಡಿದ್ರೆ ಸಮಾಜಕ್ಕೆ ನೀವು ಏನು ಮಾರಕವೋ ಕಾರಕವೋ ಎಂತ ಏನು ನೀವು ಸಮಾಜಕ್ಕೆ ಕೊಡುಗೆ ಕೊಡೋದು, ಸಮಾಜಕ್ಕೆ ಯಾವ ಹೇಳಿಕೆಯನ್ನು ಕೊಡ್ತೀರ ನೀವು, ಏನು ಸಂದೇಶವನ್ನ ಕೊಡ್ತೀರ ನೀವು, ನಿಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ಏನು ಉತ್ತರವನ್ನು ಕೊಡ್ಲಿಕ್ಕೆ ಸಾಧ್ಯವಾಗತ್ತೆ? ಈ ರೀತಿ ಎಲ್ಲ ಹೋಗ್ತಾ ಇದ್ದ ಇಂತಹ ಕಾಲಘಟ್ಟದಲ್ಲಿ ಸ್ವಲ್ಪ ಸಾಧ್ಯವಾದಷ್ಟು ಸಂಶೋಧನಾತ್ಮಕವಾಗಿ ರಿಸರ್ಚ್ ಅಂತ ನಡೆಸಿ ಮಾಡಿದರೆ ಜ್ಯೋತಿಷ್ಯ ನಿಮಗೆ ಏನೆಲ್ಲ ಕೂಡ ತಿಳಿಸಿಕೊಡ್ಬೋದೋ, ಬಹುಶಃ ಅದೊಂದು ಬ್ಲಡ್ ರಿಪೋರ್ಟ್ ಹೇಗೆ ಬ್ಲಡ್ ಕೊಟ್ಟರೆ ಒಂದು ಡ್ರಾಪು ಡೆಂಗಿ ಫೀವರ್ ಇದೆ ಅಂತ ಗೊತ್ತಾಗತ್ತೆ, ಪ್ಲೇಟ್ಲೆಟ್ಸ್ ಕಡಿಮೆ ಆಗಿದೆ ಅಂತ ಗೊತ್ತಾಗತ್ತೆ, ಆವಾಗ ರೈಸ್ ಮಾಡ್ಲಿಕ್ಕೆ ಮೆಡಿಸಿನ್ ಇರ್ಬೋದು. ಆದ್ರೆ ಅದೊಂದನ್ನೇ ನೀವು ಹಿಡಿದುಕೊಂಡು ಬೇರೆ ಇನ್ನೆಲ್ಲದಕ್ಕೂ ಕೂಡ ಲಿಂಕ್ ಕೊಡ್ತಕ್ಕಂಥದ್ದು ಸಮಂಜಸವಲ್ಲ, ಅದು ಕರೆಕ್ಟು ಅಲ್ಲ. ನಾನೇನ್ ಹೇಳ್ತೀನಿ ಅಂತಂದ್ರೆ, ಯೋನಿಕೂಟ, ರಜ್ಜುಕೂಟ, ಗಣಕೂಟ, ಸ್ತ್ರೀದೀರ್ಘಕೂಟ, ವರ್ಣಕೂಟ, ನಾಡಿಕೂಟ ಇವೆಲ್ಲವನ್ನು ಕೂಡ ನೋಡಿ ಎಲ್ಲಾ ಗಣಗಳು ಬಂದಿದೆ, 29 ಬಂದಿದೆ, 30 ಮಾರ್ಕ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಅದನ್ನಷ್ಟೇ ನೋಡಿ ಮಾಡೋದು ಕರೆಕ್ಟ್ ಅಲ್ಲ. ನೀವು ಲಗ್ನಗಳನ್ನ ಮ್ಯಾಚ್ ಮಾಡಬೇಕು. ಇಬ್ಬರು ರಾಶಿ ಕುಂಡಲಿಯನ್ನು ನೀವು ಮೊದಲು ನೆನಪಿಟ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನೀವು ವಧು ಮತ್ತೆ ವರ ಇಬ್ಬರ ಜಾತಕಗಳು ಬಹಳಷ್ಟು ಹೊಂದಾಣಿಕೆ ಆಗ್ಬೇಕಾಗಿರ್ತಕ್ಕಂತಹದ್ದು. ಸ್ವಲ್ಪ ಹೆಚ್ಚಿಗೆ ನೀವು ಇಷ್ಟಪಟ್ಟು ಗಮನಿಸ್ತೀರ ಅನ್ನೋದಾದ್ರೆ ಲಗ್ನಾಧಿಪತಿಗಳು ಕೂಡ ಮ್ಯಾಚ್ ಆಗಲಿ. ಅದರ ಜೊತೆಗೆ ಇದಕ್ಕಿಂತಲೂ ಮುಖ್ಯವಾಗಿರೋದು ಗ್ರಹ ಮೈತ್ರಕೂಟ, ಅದೇ ರಾಶ್ಯಾಧಿಪತಿ, ಆ ರಾಶ್ಯಾಧಿಪತಿಗಳು ಕೂಡ ಮ್ಯಾಚ್ ಆಗ್ಬೇಕು. ಇನ್ನು ಯೋನಿಕೂಟ ಆಬ್ವಿಯಸ್ಲಿ ನಿಮ್ಗೆ ಗೊತ್ತಿರತಕ್ಕಂತಹದ್ದು, ಗಣಕೂಟ ಗೊತ್ತಿರ್ತಕ್ಕಂತಹದ್ದು ಮಾಡ್ಕೊಂಡು ಹೋಗ್ತಿರ್ತೀರಿ. ರಾಕ್ಷಸ ಗಣ ಬಂದ್ರೆ ರಾಕ್ಷಸ ಗಣವೇ ಆಗಬೇಕು, ಮನುಷ್ಯ ಗಣ ಬಂದ್ರೆ ಮನುಷ್ಯ ಗಣವೇ ಆಗಬೇಕು. ಇನ್ನು ದೇವ ಮನುಷ್ಯ ಬಂದ್ರೆ ಮಾಡ್ಕೊಳ್ತೀರಿ, ಮನುಷ್ಯ ರಾಕ್ಷಸ ಬಂದ್ರೆ ಕೂಡದು, ಇವೆಲ್ಲ ಗೊತ್ತಿರುತ್ತೆ. ಆದ್ರೆ ಇಷ್ಟಕ್ಕೆ ಅಲ್ವಲ್ಲ. ಇನ್ನು ಮುಂದುವರೆದ ಭಾಗದಲ್ಲಿ ಮಾತಾಡ್ಲಿಕ್ಕೆ ಅಂತ ಹೊರಟ್ರೆ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂತಹ ಘಟ್ಟ ಅದ್ ಹೇಗೆ ಅಂತಂದ್ರೆ, ಈ ನಮ್ಮ ಬಾಡಿನಲ್ಲಿ ಬ್ಲಡ್ ಇಲ್ಲ ಅಂತಂದ್ರೆ ವೀಕ್ ಅಂತ ಕರಿತೀವಿ. ಸರಿ, ಬೇಕಾದಷ್ಟು ಬ್ಲಡ್ ಬ್ಯಾಂಕ್ ಇದೆಯಲ್ಲ, ಸಿಗುತ್ತಲ್ಲ, ತಗೋಬೋದಲ್ಲ, ಹಾಗೆ ತಗೋಬೇಕು ನೀವು ಲೆಕ್ಕವನ್ನು. ಹಾಗೆ ತೆಗೆದುಕೊಂಡು ನಮ್ಮ ಬಾಡಿನಲ್ಲಿ ಯಾವ ಬ್ಲಡ್ ಇತ್ತು, ಓ ಪಾಸಿಟಿವ್ ಇದ್ರೆ ಓ ಪಾಸಿಟಿವ್ ಹಾಕೋಬೇಕು, ಬೇರೆ ಯಾವ್ದೋ ಹಾಕೊಂಡ್ರೆ ರಾಂಗ್ ಆಗುತ್ತೆ, ಹೆಲ್ತ್ ಕೆಡುತ್ತೆ. ಹಾಗೇನೆ ನೋಡ್ತಾ ಪಾಯಿಂಟ್ ನೀವು ಚೆನ್ನಾಗಿ ಜ್ಞಾಪಕ ಇಟ್ಕೋಬೇಕಾಗಿರ್ತಕ್ಕಂಥದ್ದು, ನಿಮ್ಮ ಹುಡುಗಿಗೆ ಮ್ಯಾಚ್ ಆಗ್ತಕ್ಕಂತಹ ರಕ್ತದ ಗುಂಪು ಅನ್ನೋ ಲೆಕ್ಕ ಆ ಲಗ್ನ ಕುಂಡಲಿ.
ಅಂತಹ ಲಗ್ನ ಕುಂಡ್ಲಿನ ಮ್ಯಾಚ್ ಕರೆಕ್ಟ್ ಆಗಿ ಯಾರು ಮಾಡ್ತಾರೋ 90% ಕ್ಲಿಯರ್ ಒಂದ್ ಹಂತಕ್ಕೆ ಬಂದ್ರು ಅಂತ. ಎಷ್ಟೇ ಇವರಲ್ಲಿ ಅಂದ್ರೆ ಮೂಗು ಅಂದ ಮೇಲೆ ನೆಗಡಿ ಬರುತ್ತೆ, ಹಾಗೆ ಸಣ್ಣ ಪುಟ್ಟ ಇಶ್ಯೂಸ್ ಬರುತ್ತೆ ಕುಟುಂಬ ಅಂದ್ಮೇಲೆ, ಆದ್ರೆ ಡಿವೋರ್ಸ್ ತನಕ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ನೀವು ಕರೆಕ್ಟ್ ಆಗಿ ಈ ಲಗ್ನ ಕುಂಡ್ಲಿ ಮ್ಯಾಚ್ ಮಾಡಿದ್ರೆ. ನಂಬರ್ 1. ನಂಬರ್ 2, ಮ್ಯಾರೇಜ್. ಇಲ್ಲಿ ಸ್ವಲ್ಪ ನೀವು ಗಮನಿಸಲೇಬೇಕಾಗಿರೋದು, ಪರಿಪೂರ್ಣವಾಗಿ ನಿಮ್ಮ ಗಮನ ಎಲ್ಲಿರ್ಬೇಕು ಅಂತಂದ್ರೆ, ಯಾರ ಹತ್ರ ಲಗ್ನ ಹಾಕಿಸ್ತೀನಿ ಅಂತಂದ್ರೆ ಮದುವೆಯ ದಿನಾಂಕದಂದು ನೀವು ಮಾಡತಕ್ಕಂತಹ ಲಗ್ನ ಸಪ್ತಮ ಶುದ್ಧಿ ಮಾತ್ರ ನೋಡ್ತೀರಿ. Very important. ನೀವು ಲಗ್ನ ಕುಂಡಿನಲ್ಲಿ ಸಪ್ತಮ ಶುದ್ಧಿ ಮಾತ್ರ ನೋಡಿ ಮಾಡ್ತೀನಿ ಅಂತಂದ್ರೆ ನೋ ಚಾನ್ಸೇ ಇಲ್ಲ. ನಾಲ್ಕನೇ ಮನೆಯಲ್ಲಿ ಪೂಜೆ ಇರಬಾರದು, ಇದು ಚೆನ್ನಾಗಿ ಗಮನಿಸಿ. ಪಾಪ ಅವ್ರಿಗೂ ಟೈಮ್ ಇರಲ್ಲ, ಏನೋ ಒಂದು ಮಾಡಿ ಸಪ್ತಮ ಶುದ್ಧಿ ಅಂತ ಒಂದು ಮಾತ್ರ ತೋರಿಸುತ್ತೆ, ಮಾಡಿಬಿಡ್ತೇನೆ. ನಾಲ್ಕನೇ ಮನೆಯಲ್ಲಿ, ಎರಡನೇ ಮನೆಯಲ್ಲಿ, ಲಗ್ನದಲ್ಲಿ, ಏಳನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ, 12ನೇ ಮನೆಯಲ್ಲಿ, ಇಷ್ಟು ಕಡೆ ಪೂಜೆ ಇರಬಾರದು. ಯಾವತ್ತು ನೀವು ಮ್ಯಾರೇಜ್ ಮಾಡ್ತೀರಲ್ಲ ಸಪ್ತಮ ಶುದ್ಧಿ ಅಂತ, ಇಂತಹ ಶುಭ ಲಗ್ನದಲ್ಲಿ ವಧುವರ ವಿವಾಹ ಅಂತ ಏನ್ ಮಾಡ್ತೀರಿ ನೀವು, ಅವತ್ತು ಕೂಡ ಬಹಳಷ್ಟು ಗಮನಿಸ್ಬೇಕು. ಇನ್ನಷ್ಟು ಎರಡರಷ್ಟು ಮತ್ತಷ್ಟು ಗಮನಿಸುವಂಥದ್ದು ಕೂಡ ಮದುವೆಯ ಆ ಲಗ್ನದಲ್ಲಿ ಬಹಳ ಪ್ರಮುಖವಾಗಿ ಹೇಳುತ್ತಾನೆ. ಚೆನ್ನಾಗಿ ನೆನಪಿಟ್ಕೊಳ್ಳಿ. ಅದಕ್ಕೆ ಜ್ಯೋತಿಷ್ಯ ಒಂದು ಗೊತ್ತಾದ್ರೆ ಮಾತ್ರ ಸಾಲದು, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ವೇದದ ಒಂದು ಅಂಗವಷ್ಟೇ ಅದು. ವೇದ ಕೂಡ ಗೊತ್ತಿದ್ದು ಮಾತಾಡೋಣ ಅಂತಂದ್ರೆ, ಈಗ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೇ ಬದ್ನಾಮಿ ಶುಭಗೆ ತ್ವಂ ಜೀವ ಶರದಾಂಶತಂ, ಇದೊಂದು ಸ್ತೋತ್ರ, ನಾಟ್ ವೇದ. ಹಾಗಾಗಿ ತತ್ಪೂರ್ವೆ ಹಿಂದಿನ ಕಾಲದಲ್ಲಿ ಋಷಿಗಳು ಈ ಋಷಿ ಪರಂಪರೆಯಲ್ಲಿ ಇದ್ದದ್ದು ಸಪ್ತಪದಿ ತುಳಿದಾಗ ಮಾತ್ರ ಮ್ಯಾರೇಜ್ ಆಗಿದೆ ಅಂತ ಅರ್ಥ. ಈಗಲೂ ಕೂಡ ನಾವೇನಾದ್ರೂ ಈ ಡಿವೋರ್ಸ್ ಅಂತ ಹೋಗಿ ಕೋರ್ಟ್ಗೆ ಏನಾದ್ರೂ ಹೋಗ್ತೀವಿ ಅಂತಂದ್ರೆ ಅಲ್ಲಿ ಕೇಳ್ತಾರೆ ಕೋರ್ಟ್ ನಲ್ಲಿ ಕೂಡ. ಆರ್ಟಿಕಲ್ ನಂಬರ್ ಬಹುಶಃ ನಾನು ಮರೆತಿದ್ದೇನೆ, ನೀವು ಕಾನ್ಸ್ಟಿಟ್ಯೂಷನ್ ಅಂತ ತೆಗೆದು ನೋಡಿ, ಅಲ್ಲಿ ಇದೆ ಸಪ್ತಪದಿ ಆಗಿದ್ರೆ ಮಾತ್ರ ಮ್ಯಾರೇಜ್ ಅಂತ ಕನ್ಸಿಡರ್ ಮಾಡೋದು. ನೋಡಿ, ನಮ್ಮ ಕಾನೂನಲ್ಲೇ ಇದೆ ಸಪ್ತಪದಿ ಆಗ್ಲೇಬೇಕು ಅಂತ. ನಾವೆಲ್ಲಿ ಮಾಡ್ತಿದೀವಿ, ಎಲ್ಲಿ ಮಾಡ್ತಿದೀವಿ? ಅಲ್ಲೂ ಕೂಡ ನೀವು ಯಾವಾಗ ಮಾಡ್ತೀರಾ? ಆಕಸ್ಮಿಕ ಹಂಗೂ ಮಾಡಿದ್ರೆ ಯಾವಾಗ ಮಾಡ್ತೀರಿ ಗೊತ್ತಾ ನೀವು? ಎಲ್ಲರೂ ದಾರೆ ಹುಯ್ದು ಹೋದ ಮೇಲೆ, ಊಟಕ್ಕೆ ಹೋದ್ಮೇಲೆ ಆಮೇಲೆ ಯಾವಾಗ್ಲೂ ಮಾಡ್ತೀರಿ. ನೋ ಚಾನ್ಸ್ ಇಲ್ಲ. ಇದು ಮಾಂಗಲ್ಯ ಧಾರಣೆಗಿಂತಲೂ ಕೂಡ ಬಹಳ ಮುಖ್ಯವಾಗಿರತಕ್ಕಂಥ ಅಂಶ ಅಂತಂದ್ರೆ ಸಪ್ತಪದಿ, ಸಮನ್ಮಾಲ ಅಂಡ್ ಸಜೀಕಾ ಗುಡ. ಯಾರು ಮಾಡ್ತಾ ಇದ್ರಿ? ಈಗ ನಾನು ಹೇಳಿದ ಪ್ರಕಾರ ಮಾಡಿ ನೋಡಿ ನೋಡೋಣ, ಚಾನ್ಸ್ ಇದೆಯೇನೋ? ಅವ್ರ ಡಿವೋರ್ಸ್ ಆಗ್ಲಿ ನೋಡೋಣ, ಚಾನ್ಸ್ ಎಲ್ಲ ಬರ್ಕೊಡ್ತೀನಿ ನಾನು. ಆದ್ರೆ ನಾವ್ ಎಂಥವ್ರು ಗೊತ್ತೇನೋ, ಎಲ್ಲವೂ ಕೂಡ ನಮಗೆ ಗೊತ್ತಿದ್ದ ಹಾಗೆ ನಾವೇನೇನು ಮಾಡ್ಲಿಕ್ಕೆ ಹೋಗ್ತೀವಿ. ನಾನು ಯಾಕೆ ಇದನ್ನ ಬೇಸರದಿಂದ ಮಾತಾಡ್ತೇನೆ ಅಂತಂದ್ರೆ, 100 ವರ್ಷಗಳ ಕಾಲ ತುಂಬಾ ಚೆನ್ನಾಗಿ ಆ ವಧು ಮತ್ತೆ ವರ ವನಸು ಮೊದಲೆನ್ನ ಜೀವನ ವಿಕಸಿಸಿ ನವಿಲಿನಂತೆ ನಾಚುತ್ತ ಜನ್ಮ ಜನ್ಮದ ನೆಂಟನ್ನ ಗಂಟು ಹಾಕಲು ಪ್ರಭೆಯೊಳಗೆ ಕಾಯಲು ಕುಣಿಯಲು ಶರದೃತ ನೂತನ ಜೀವನ ವಿನೂತನ ಶೈಲಿಯಲ್ಲಿ ನೀವು ನಡಿಬೇಕು ಅಂತ ಹಂಬಲ ಹೊತ್ಕೊಂಡು ಹೋಗಿದ್ದವರು ಯಾವ್ದೋ ಸಣ್ಣ ಇಶ್ಯೂಸ್ಗೆ ದೂರ ದೂರ ಸರಿತಾರೆ ಅಂತಂದ್ರೆ, ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಅಂತ ಉತ್ತರಕ್ಕೊಬ್ಬರು ದಕ್ಷಿಣ ಮುಖ ಮಾಡ್ತಾರೆ ಅಂತಂದ್ರೆ, ಆ ಮನೇಲಿ ಹೊಂದಾಣಿಕೆಗಳಿಗೆ ಬಹಳ ಮುಖ್ಯವಾಗಿ ಇದು ನಾನು ಮಾತಾಡಿದ ಬಗ್ಗೆ ಈ ಸಬ್ಜೆಕ್ಟ್ ಒಂದು ವರ್ಷ ಮಾತಾಡಬಲ್ಲೆ, ಒಂದು ವರ್ಷದ ಕಾಲ ಇದನ್ನು ನಮಗೆ ಮುಂದುವರಿಸ್ತೇನೆ. ಆ 12 ಮನೆಗಳಲ್ಲಿ ಏರಿದ್ರೆ ಮೈದುನಿಂದ ಏನೋ, ಆಮೇಲೆ ಅಲ್ಲಿರ್ತಕ್ಕಂಥವ್ರು ಗಂಡನಿಂದ ಏನೋ, ಅತ್ತೆಯಿಂದ ಏನೋ, ನಾದನಿಂದ ಏನೋ, ಮಕ್ಕಳಿಂದ ಏನೋ, ಈ ಮಗುಗೆ ಇದೆಲ್ಲ ಸಾಧ್ಯ ಆಗತ್ತಾ? ಇಷ್ಟೆಲ್ಲ ಗಮನಿಸಿ ನೋಡೋದಾದ್ರೆ ಬಹುಶಃ ನಿಮ್ ಮದುವೆ ಅಂತ ಇಬ್ಬರಿಗೂ ಮ್ಯಾಚ್ ಮಾಡ್ಲಿಕ್ಕೆ ಹೊರಡ್ತೀರ ಅಂತಂದ್ರೆ 2ರಿಂದ 3 ತಾಸು ಗಮನಿಸ್ಬೇಕು ಆ ಲಗ್ನ ಕುಂಡಿಗಳನ್ನು ವಿತ್ ಮದುವೆಗೆ ಸಂಬಂಧಪಟ್ಟ ಆ ಡೇಟ್ ಅಂಡ್ ಆ ಟೈಮಿಂಗ್ಸ್. ಇಷ್ಟನ್ನ ನಾವು ಪರಿಶೀಲನೆ ಮಾಡ್ತೀವಿ ಅಂತಂದ್ರೆ, ನಾನು ಯಾಕೆ ಇದನ್ನ ಹೇಳ್ತೀನಿ ಅಂತಂದ್ರೆ, ಒಬ್ಬ IAS ಕಟ್ಟಿದಾನ ಅಂತಂದ್ರೆ ಅವನು ಹೇಗೆ ಓದ್ಬೇಕು, ಹೇಗಿರ್ಬೇಕು ಅವನ ಸ್ಟಡೀಸ್, ಅವನ ರ್ಯಾಂಕ್ ಹೊಡಿಬೇಕಂದ್ರೆ, ಹಾಗೆ ಮದುವೆ ಅಂತಕ್ಕಂಥದ್ದು ಕೂಡ IAS ಗಿಂತ ಕೂಡ ಹೆಚ್ಚಿಗೆ ನೀವು ರಿಸ್ಕ್ ತೆಗೆದುಕೊಂಡು ಅದನ್ನ ಮಾಡ್ತೀವಿ ಅಂತಂದ್ರೆ ಇದು ಅದಕ್ಕೆ ನಾನು ಹೇಳ್ತೀನಿ, ಒಂದು ಮಾತನ್ನ ಎಚ್ಚರಿಸಲಿ ಹೇಳೋದೇ ಆದ್ರೆ, ವಿದ್ಯೆ ಇದ್ದರೆ ಸಾಲದು, ಅವನಿಗೆ ವಿನಯವೂ ಬೇಕು. ವಿನಯವಿದ್ದರೆ ಸಾಲದು, ಅವನಿಗೆ ವಿದ್ಯೆಯೂ ಬೇಕು. ಈ IIT knowledge ಇಟ್ಕೊಂಡು ಅವನಿಗೇನು ಸಂಸ್ಕಾರ ಗೊತ್ತಿಲ್ಲ ಅಂತಂದ್ರೆ ಹೇಗಂತ ಮಾಡ್ತಾನೆ ಅಂತಂದ್ರೆ, ಅವನಿಗೆ ಒಂದು ದಿವಸ ಆ ಹಬ್ಬ ಹರಿದಿನ ಹೊಂದ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ ಅಷ್ಟಕ್ಕೆ ಕಿತ್ತಾಡ್ತಾರ್ರಿ. ಬರೀ ಕಾಫಿನಲ್ಲಿ ಸಕ್ಕರೆ ಜಾಸ್ತಿ, ಇಷ್ಟಕ್ಕೆ ಜಗಳ ಡಿವೋರ್ಸ್ ಆಗಿದೆ. ನಾನು ನೋಡಿದ್ದೀನಿ. ಟೈಮಿಗೆ ತಿಂಡಿ ಕೊಡ್ಲಿಲ್ಲ, ಅದಕ್ಕೆ ಜಗಳ ಆಗಿ ಡಿವೋರ್ಸ್ ಆಗಿದೆ. ತೀರಾ ಸಣ್ಣ ಪುಟ್ಟ ಇಶ್ಯೂಸ್. ಅದೇ ಕುಜ ಎರಡನೇ ಮನೆಯಲ್ಲಿದ್ರೆ ಫೈನಾನ್ಷಿಯಲ್ ಮ್ಯಾಟರ್ಗೆ ಜಗಳ ಆಗುತ್ತೆ, ಡಿವೋರ್ಸ್ ಆಗುತ್ತೆ. ಅದೇ ಕುಜ ನಾಲ್ಕನೇ ಮನೆಯಲ್ಲಿ ಕುಟುಂಬ ಸ್ಥಾನದಲ್ಲಿದ್ರೆ ಕುಟುಂಬದ ಸದಸ್ಯರು ಯಾರೊಬ್ಬರು ಹೊಂದ್ಕೊಳ್ಳಲ್ಲ, ಅತ್ತೆಯನ ಮಾವನ, ಅದಕ್ಕೆ ಡಿವೋರ್ಸ್ ಆಗುತ್ತೆ. ಅದೇ ಏಳನೇ ಮನೆ ಎಂಟನೇ ಮನೆ ಇದ್ರೆ ಸೆಕ್ಸುವಲ್ ಅಂಡರ್ಸ್ಟ್ಯಾಂಡಿಂಗ್, ಅದಕ್ಕೆ ಡಿವೋರ್ಸ್ ಆಗುತ್ತೆ. 12ನೇ ಮನೇಲಿ ಇದ್ರೆ ಶಾಪಿಂಗ್ ಫೀಲ್ಡ್ ಅಲ್ಲಿ ಆಕೆ ತೃಪ್ತಿ ಪಡಿಸ ಆಗುತ್ತೆ, ಡಿವೋರ್ಸ್ ಆಗುತ್ತೆ. ಇದೆಲ್ಲ ಬಿಡ್ರಿ, ಮನೆಯಲ್ಲಿ ಸಣ್ಣ ಪುಟ್ಟ ಉಪ್ಪು ಹುಳಿ ಜಾಸ್ತಿ ಆದ್ರೇನೆ ಡಿವೋರ್ಸ್ ಆಗ್ತದೆ ಇವತ್ತು. ನಮ್ಗೆ ಎಷ್ಟು ಮಾತ್ರ ಕಾಮನ್ ಸೆನ್ಸ್ ಇದೆ. ಅದಕ್ಕಾಗಿ ನಾವು ತಂದೆ ತಾಯಿಗಳು ಎಚ್ಚೆತ್ತುಕೊಂಡು ಮಾಡ್ತೀವಿ ಅಂತಂದ್ರೆ ಅದ್ಭುತವಾಗಿ ಗಮನಿಸ್ಬೇಕು. ಅದಕ್ಕೆ ಒಂದು ಮುಹೂರ್ತದಲ್ಲಿ 33 ಸೆಕೆಂಡ್ ದಂಪತಿಗಳಿಬ್ಬರು ಕೂಡ ಕಣ್ಣು ಮಿಟುಕಿಸದೆ ಒಬ್ಬರನ್ನೊಬ್ಬರ ಅಂದ್ರೆ ತೆರೆ ಹಾಕಿರ್ಬೇಕು. ಆ ತೆರೆ ಹಾಕಿದ್ದಾಗ ಆ ವರನಿಗೆ ಮತ್ತೆ ವಧು ಬರ್ತಾಳೆ. ಆ ತೆರೆ ತೆಗೆದ ಕೂಡ್ಲೆ 33 ಸೆಕೆಂಡ್ ಒಬ್ಬರಲ್ಲೊಬ್ಬರು ಕಣ್ಣಲ್ಲಿ ಕಣ್ಣಿಟ್ಟು ಕಣ್ಣು ಮಿಟುಕಿಸದೆ ನೋಡ್ಬೇಕಂತೆ. ಅದೇ ಫಸ್ಟ್ ನೋಡಿರೋದು, ಅದಕ್ಕೆ ಮೊದಲು ನೋಡೇ ಇಲ್ಲ. ಇವತ್ತು ಹಂಗಲ್ವಲ್ಲ, ಈ ಮುಹೂರ್ತಕ್ಕೆ ಮೊದಲು 30 ಸಲ ಆ ಮೂವಿಗೆ ಹೋಗಿ ಬಂದಿರ್ತಾರೆ. ಎಂತ ಮಾಡೋದು ಅವ್ರನ್ನ? 30 ಸಲ ನೋಡ್ಕೊಂಡಿರ್ತಾರೆ. ಇದೊಂದು ಮುಹೂರ್ತನಾ? ಮತ್ತೆ ಹಿಂದಿನ ದಿವಸ ನೀವು ರಿಸೆಪ್ಷನ್ ಮಾಡೋ ಹಾಗಿಲ್ಲ, ವಿಧಿ ಇಲ್ಲ, ಮಾಡ್ತಾ ಇದ್ವಿ. ಯಾಕಂದ್ರೆ ನಮಗೆ ಜನ ಬಂಧು ಬಳಗ ನೆಂಟರು ಇವರೆಲ್ಲ ಬರಬೇಕಾದ್ರೆ ಅದಕ್ಕೆ ನಾವು ಸಂಡೇ ಈವ್ನಿಂಗೇ ಮಾಡ್ತಾ ಇದ್ವಿ. ಎಲ್ಲರೂ ಕೂಡ ಆಫೀಸ್ ಮುಗಿಸ್ಕೊಂಡು ಬರ್ತಾರೆ, ಮಾಡೋ ಹಾಗಿಲ್ಲ. ಮುಹೂರ್ತ ಆದ್ಮೇಲೆ ಮಾಡ್ಬೇಕು. ಇಲ್ಲೂ ಕೂಡ ಮಿಸ್ಟೇಕ್ ಮಾಡ್ತಾ ಇದ್ವಿ. ಇಷ್ಟೆಲ್ಲಾ ಮಾಡೋದನ್ನ ಬಿಟ್ಟು ಒಂದು ಮುಹೂರ್ತ ಇಟ್ಕೊಂಡ್ಬಿಟ್ರೆ ನಾವು ಹಂಗೂ ಇಲ್ಲ ವಿಧಿ ಇಲ್ಲ ಮಾಡ್ತಾ ಇದೀವಿ. ಅದಕ್ಕೆ ಪ್ರಾಯಶ್ಚಿತ್ತ ಇದೆ. ಆ ಇಬ್ಬರ ಮಧ್ಯದಲ್ಲಿ ಒಂದು ತಂಬಿಗೆ ತುಂಬಾ ನೀರಿಡು, ಆ ನೀರ ಸ್ವಲ್ಪ ಅರಿಶಿನ ಹಾಕು, ಎಕ್ಸ್ಕ್ಯೂಸ್ ಇದೆ. ಇದು ಶಾಸ್ತ್ರ ಸಮ್ಮತವಾಗಿರೋ ಮಾತು, ಕಾನೂನಿದು. ಕಾನೂನು ಹೇಗೋ ಶಾಸ್ತ್ರ ಕೂಡ ಹಾಗೆಯೇ. ಅದಕ್ಕಾಗಿ ಈ ಸಮನ್ಮಾಲ, ಆ ಮಾಲೆ ಬದಲಾಯಿಸ್ಕೊಳ್ಳೋದು, ಮಾಂಗಲ್ಯ ಧಾರಣೆ ಮಾಡುವಂಥದ್ದು, ಸಜ್ಜಿಕಾ ಕೂಡ ಜೀರಿಗೆ ಬೆಲ್ಲ ಹಾಕುವಂಥದ್ದು, ಸಪ್ತಪದಿ ಮಾಡುವಂಥದ್ದು, ಇದು ಲಗ್ನದಲ್ಲೇ ನಡೆಯಲಿ, ಕರೆಕ್ಟಾಗಿ ಮ್ಯಾಚಿಂಗ್ ಆಗಲಿ. ತೋರಿಸಿ ನೋಡೋಣ, ಡಿವೋರ್ಸ್ ಆಯ್ತೇನೋ? ಇದನ್ನ ಯಾವತ್ತು ಮಾಡಿದ್ದಾರೆ ತೋರಿಸಿ ನೋಡೋಣ. ನಾನು ಅಂದ್ರೆ ಈಗ ಮತ್ತೆ ನನ್ನನ್ನು ಕೇಳಬೇಕು, ನೋ, ನನ್ನನ್ನು ಕೇಳೋದಾಗ್ಲಿ ಮತ್ತೆ ನನ್ನ ಭೇಟಿ ಆಗೋದಾಗ್ಲಿ ಅದು ಸಾಧ್ಯವೂ ಇಲ್ಲ. ನಾನು ಯಾಕೆ ಹೇಳ್ತೀನಿ ನಿಮಗೆ ಅಂದ್ರೆ, ಎಚ್ಚೆತ್ಕೊಳ್ಳಿ, ಇದನ್ನ ಕೇಳಿ ನೀವೆಲ್ಲಿ ಮಾಡ್ತೀರ.
ಮಕ್ಕಳ ವಿಚಾರ ನನ್ನ ಹತ್ರ ನೊಂದುಕೊಂಡು ಬಂದಿರೋದನ್ನ ನೋಡಿ ಮತ್ತು ಮತ್ತು ಆ ಕೇಸ್ ನಂತರ ಬಂತು ಅಂತಂದ್ರೆ ಮತ್ತೆ ಅವನ್ನ ಡಿವೋರ್ಸ್ ಆಗಕ್ಕೆ ಬಿಡೋದೇ ಇಲ್ಲ ನಾನು. ಅಂದ್ರೆ ಆ ಮಗುಗೂ ಇಷ್ಟ ಇರಬೇಕು, ಆತನಿಗೂ ಇಷ್ಟ ಇರಬೇಕು, ಇಬ್ರಿಗೂ ಇಷ್ಟ ಇರಬೇಕು. ಆಮೇಲೆ ಇಬ್ಬರಲ್ಲಿ ಯಾರಾದ್ರೂ ಒಬ್ರಿಗೆ ಇಷ್ಟ ಇದ್ದು ಅವ್ರೇನೋ ಬೇಸರ ಮಾಡ್ಕೊಂಡಿದ್ದಾರೆ, ಎಸ್ ಸಮುಜಾಯಿಸಿ ಮಾಡಿ ಅದನ್ನ ತಂದು ಅಲ್ಲಿಗೆ ನಿಲ್ಲಿಸಿ ಮತ್ತೆ ಅವರನ್ನು ಇಬ್ಬರು ಕೂಡ ಜೋಡಿ ಮಾಡಿ ಕಳಿಸೋ ತನಕ ಬಿಟ್ಟಿರಲ್ಲ ನಾನು. ಅದು ನನಗೆ ಯಾಕೆ ಅಂತಂದ್ರೆ ಮಕ್ಕಳು ಇಬ್ಬರು ಆ ರೀತಿ ದೂರ ದೂರ ಸರದಾಗ ಅವರ ಗತಿ ಏನು, ಅವರ ಲೈಫ್ ಏನು, ಅವರ ಫ್ಯೂಚರ್ ಏನು, ಅವರ ಕನಸೇನು, ಇವೆಲ್ಲ ಇಟ್ಕೊಂಡಿರ್ತಾರೆ, ಬಹಳಷ್ಟು ಇಟ್ಕೊಂಡಿರ್ತಾರೆ. ಅದಕ್ಕಾಗಿ ಏನಾದ್ರೂ ಬೇಕು ಅಂತಂದ್ರೆ ಅದಕ್ಕೆ ಸಪ್ತಪದಿ ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾನೆ. ಏಕಮಿಷೇ ವಿಷ್ಣು ಸ್ವಾನ್ ವೇತು, ದ್ವೇ ಬುರ್ಜೆ ವಿಷ್ಣು ಸ್ವಾನ್ ವೇತು, ತ್ರಿನಿವೃತಾಯ ವಿಷ್ಣು ಸ್ವಾನ್ ವೇತು, ಚಿತ್ರಮಾಭಾಯ ಭವಾಯ ವಿಷ್ಣು ಸ್ವಾನ್ ವೇತು, ಪಂಚಪಶುಭ್ಯ ವಿಷ್ಣು ಸ್ವಾನ್ ವೇತು, ತ್ರಿಋತುಭ್ಯ ವಿಷ್ಣು ಸ್ವಾನ್ ವೇತು, ಸಖಾ ಸಪ್ತಪದಾ ಭವ ಸಾಮ ಅನುರತಾ ಭವ. ಹೆಜ್ಜೆ ಒಂದನ್ನ ಇಟ್ಟು ಅನ್ನಕ್ಕಾಗಿ ಅನುಸರಿಸು, ಆತ್ಮೀಯ ಮಡದಿಯಾಗಿ, ಆನಂದ ಕಂದಳಾಗಿ, ಆರೋಗ್ಯ ಭಾಗ್ಯಳಾಗಿ. ಇದು ನಾನು ನಿಮಗೊಂದು ಸಣ್ಣದು ಉದಾಹರಣೆ ಕೊಡ್ತೀನಿ, ಬಹುಶಃ ಒಂದು 2-3 ನಿಮಿಷ ತಗೋಬೋದಿಲ್ಲಿ. ಪ್ಲೀಸ್ ನೀವು ಸ್ವಲ್ಪ ಲಿಸನರ್ ಆಗಿ ಕೇಳ್ತಕ್ಕಂಥದ್ದು ಮುಖ್ಯ ಆಗುತ್ತೆ ನನ್ನ ಪ್ರಕಾರ. ಯಾರೋ ಒಂದು ಕುಟುಂಬದ 2004-5ರಲ್ಲಿ ಒಂದು ಮ್ಯಾರೇಜ್ಗೆ ಬಹುಶಃ ಸಪ್ತಪದಿಗೆ ನನ್ನ ಕರೆದಿದ್ದರು. ಆ ಸಪ್ತಪದಿನಲ್ಲಿ ನಾನು ಮಾಡಿ ಅರ್ಥ ಮಾಡಿಸಿ ಬಂದಿದ್ದೆ. ಆ ಹೆಣ್ಣಿಗೂ ಗಂಡಿಗೂ 6ನೇ ಹೆಜ್ಜೆ ಬರುವಾಗ, ಅಂದ್ರೆ ಪ್ರತಿ ಹೆಜ್ಜೆಗೆ ನಾನು ಮಾತಾಡ್ತಾ ಹೊರಟ್ರೆ ಬಹುಶಃ ಒಂದು ತಾಸು ಆಗತ್ತೆ. ಆ ಮದುವೆಯಲ್ಲಿ ಮಾತಾಡ್ತಾನೆ ಕೇವಲ 10-15 ನಿಮಿಷ ಆಗುತ್ತೆ. ಅಷ್ಟು ಜನ ಪಿನ್ ಡ್ರಾಪ್ ಸೈಲೆಂಟ್. ಅದಕ್ಕೆ ಸಂಬಂಧ ಕರೆಕ್ಟ್ ಆಗಿ ಅದನ್ನ ಶಾಸ್ತ್ರದ ಮುಖಾಂತರ ಮಾಡಬೇಕಾದ್ರೆ ಅದೇ ಲಗ್ನದಲ್ಲಿ ಅವೆಲ್ಲ ಕೂಡ ಇದೆ. ಆ ಸಪ್ತಪದಿ ಅಂತ ಮಾಡಿದಾಗ ಒಂದು ಹೆಣ್ಣು ಮಗು ಕೇಳಿಸ್ಕೊಂಡಿತ್ತು. ಬಹುಶಃ ನನ್ನನ್ನು ಕರೆದಿರೋದು ಗಂಡನ ಕಡೆಯವರು. ಆ ಹೆಣ್ಣು ಮಗು ಕೇಳಿಸ್ಕೊಂಡಿದ್ಲು. ಅಂದ್ರೆ 6ನೇ ಹೆಜ್ಜೆ ಬಂದಾಗ, ಅಮ್ಮ ನಾನು ಒಬ್ಬಂಟಿಗನಾಗಿದ್ದೆ, ನೀ ನನ್ನ ಬಲಭುಜವಾಗಿ ಬಂದಿದೀಯಾ ನನ್ನ ಮನೆಯಲ್ಲಿ. ಆ ಸಪ್ತಪದಿಯ ಅರ್ಥ, ಸಪ್ತಪದಿ ಆ ಮಗುವನ್ನ ವಧುವನ್ನ ಕೈ ಹಿಡ್ಕೊಂಡು ಹುಡುಗ ಕರ್ಕೊಂಡು ಹೋಗಬೇಕಾದ್ರೆ ಒಂದೊಂದು ಹೆಜ್ಜೆ ಮೇಲೂ ಕೂಡ ಕರೆಕ್ಟ್ ಆಗಿ ದರ್ಬೆಯನ್ನು ಹಾಸಿ ಆ ಅಕ್ಕಿ ಮೇಲೆ ಹಿಡ್ತಾ ಹೋಗ್ಬೇಕಾದ್ರೆ ಹೇಳಿ ಹುಡುಗ ಕರ್ಕೊಂಡು ಹೋಗ್ತಕ್ಕಂಥದ್ದು. ಆ ಹುಡುಗ ಹೇಳುವಂತ ಮಾತು ಚಡುರ್ದುಬ್ಬಿ ವಿಷ್ಣು ಸ್ವಾನ್ವೇತು. ಅಂದ್ರೆ ಆ ಹುಡುಗ ಏನೆಲ್ಲ ಹೇಳುತ್ತಿದ್ದಾನೆ, ಅಮ್ಮ ನನ್ನ ಮನೆಯಲ್ಲಿ ವಯಸ್ಸಾಗಿರತಕ್ಕಂಥ ಹಿರಿಯರಿದ್ದಾರೆ, ಅಪ್ಪ ಅಮ್ಮ ಅಜ್ಜ ಅಜ್ಜಿ ಇವರೆಲ್ಲರೂ ಇದ್ದಾರೆ. ಮೊದಲೇ ವಯಸ್ಸಾಗಿರೋರು, BP sugar ಇರ್ತಕ್ಕಂಥದ್ದು, ಅವ್ರಿಗೆಲ್ಲ BP sugar ಇದೆ. ಈ BP sugar ಇರ್ತಕ್ಕಂಥವ್ರಿಗೆ ಬಹುಶಃ ಕೋಪ ಹಠಾತ್ತನೆ ಬರ್ಬೋದು. ನಿನ್ನ ತಪ್ಪು ಇಲ್ಲದೇ ಇದ್ರೂ ಕೂಡ ಅವ್ರು ಯಾವ್ದೋ ಸಣ್ಣ ವಿಚಾರಕ್ಕೆ ಒಂದು ಮಾತ್ರ ಕಳೆದೋದ್ರೆ ಬಹುಶಃ ನಿನ್ನನ್ನು ಕೂಗಾಡ್ಬಿಡ್ಬೋದು, ನಿನ್ನನ್ನು ಬೈದು ಬಿಡ್ಬೋದು. ಅದಕ್ಕಾಗಿ ನೀನು ತವರು ಮನೆಗೆ ಓಡಬಾರ್ದು, ಜ್ಯೇಷ್ಠ ಲಕ್ಷ್ಮಿಯಾಗಿ ಎನ್ನ ಮನೇಲಿ ಇರಬೇಕು ಅಂತಕ್ಕಂತಹ ಮಂತ್ರಾರ್ಥವನ್ನ ಬಹುಶಃ ಇದು 10-15 ನಿಮಿಷ ಆಗುತ್ತೆ ನಾನು ನಿಮಗೆ ಹೇಳ್ಬೇಕಾದ್ರೆ. ಈ ಮಾತುಗಳನ್ನ ಕೇಳಿಸ್ಕೊಂಡಿದ್ದ ಹೆಣ್ಣು ಮಗಳು ಅವರ ಮನೆಯಲ್ಲಿ 4-5 ವರ್ಷ ಆದ ಮೇಲೆ ಸ್ವಲ್ಪ ಇದೇ ತರದ ಬಹಳ ದೊಡ್ಡ ಮಟ್ಟದ ಜಗಳ ಆಗಿದೆ. ಮತ್ತೆ ಕ್ಯಾಸೆಟ್ ತಗೊಂಡು ನೋಡ್ತಾ ನೋಡ್ತಾ ಆ ಮಗು ಈ ಗುರುಗಳಿದ್ದನ್ನು ಹೇಳಿದ್ರಲ್ಲ ನೋಟ್ ಮಾಡ್ಕೊಂಡಿದ್ದು, ಮತ್ತೆ ಹೇಗೆ ನನ್ನನ್ನ ಭೇಟಿ ಮಾಡ್ತಾಳೆ ಆ ಮಗು, ಸ್ವಾಮೀಜಿ ನೀವು ಆ ಆ ಸಪ್ತಪದಿ ನಾನೇನಾದ್ರು ಅವತ್ತು ಕೇಳಿಲ್ಲ ಅಂತಂದ್ರೆ, ಬಹುಶಃ ನೀವೇನಾದ್ರು ಸಪ್ತಪದಿ ಮಾಡಿಲ್ಲ ಅಂತಂದ್ರೆ, ನಾನು ನಿಜ ಹೇಳ್ತೀನಿ ಸ್ವಾಮೀಜಿ, ಆ ಮನೆ ಇರ್ತಾ ಇರ್ಲಿಲ್ಲ, ಆ ಮನೆ ಇರಕ್ಕಾಗಲ್ಲ ಸ್ವಾಮೀಜಿ, ಅದೊಂದು ನರಕ ಸ್ವಾಮೀಜಿ ಅಂತ ಕೇಳ್ತಾಳೆ. ಏನಾಯ್ತಮ್ಮ ಅಂತ ಕೇಳಿದೆ. ಆದ್ರೂ ಈ ಅತ್ತೆ ಅನ್ನೋರು ಸೊಸೆ 25-30 ವರ್ಷದ ಸೊಸೆಗೆ 60 ವರ್ಷದ ಅತ್ತೆ ಆಕೆ ಏಜಲ್ಲೇ ನೋಡ್ಬಾರ್ದಲ್ಲ, ಆಕೆ ಏಜಲ್ಲೇ ಮಾತಾಡಬಾರ್ದಲ್ಲ, ಆಕೆಯ ತಿಳುವಳಿಕೆಷ್ಟೇ ಮಾತಾಡಬಾರ್ದಲ್ಲ, ಈ ಹೆಣ್ಣು ಮಗಳದ್ದು ಕೂಡ ನನ್ನ ಮಗಳು ಅಂತ ಅನುಗಮಿಸಿ ಅನುಸರಿಸಿ ಮಾತಾಡಬಹುದಾಗಿತ್ತಲ್ಲ. ಯಾಕೆಂದ್ರೆ ಅವಳು ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ ಅವ್ರ ಜೊತೆ ಬೆರೆದಿದ್ದಾಳೆ, ಈಗಷ್ಟೇ ನಿಮ್ಮ ಮನೆಗೆ ಬಂದಿದ್ದಾಳೆ ಅಂದ್ರೆ ತವರನ್ನ ತೊರೆದ ತಬ್ಬಲಿ ಅಲ್ವಾ ಅವಳು. ತರಂತು ಆ ಏನಿತ್ತು ತವರು ಪಾಪ ಅವಳಿಗೆ ಅಷ್ಟು ಚೆನ್ನಾಗಿತ್ತು, ಅಂತಹ ತವರನ್ನ ತೊರೆದು ಬಂದ ತಬ್ಬಲಿ, ನೀವೆಲ್ಲ ಪರರಿಲ್ಲೇ, ಪರರನ್ನು ಒರೆವ ಹೆಬ್ಬುಲಿ ಆಕೆ ಆಗ್ಬೇಕಾದ್ರೆ ಆಕೆ ಟೈಮ್ ಬೇಕು, ಆಕೆ ಎಲ್ಲ ತಿದ್ಕೋಬೇಕು. ನಿಮ್ಮ ಮನೆ ಏನು ಗೊತ್ತಿಲ್ಲ, ಸತ್ ಸಂಪ್ರದಾಯ ಗೊತ್ತಿಲ್ಲ, ಎಂತ ಗೊತ್ತಿಲ್ಲ, ಅಷ್ಟು ಕಾಟ ಕೊಡ್ತಾರಂತ ಹೆಣ್ಣು ಮಗಳು ಹೇಳ್ತಾಳೆ, ಸ್ವಾಮೀಜಿ ನಾನು ನಿಮಗೆ ಹೇಳ್ಬಾರ್ದು, ಆ ಥರ ಈ ಥರ ಚಾಡಿ ಮಾತು ನನಗೆ ಅಭ್ಯಾಸ ಇಲ್ಲ, ಬಟ್ ವಿಧಿ ಇಲ್ಲ, ನಿಮ್ಮ ಮುಂದೆ ಹೇಳಲೇಬೇಕು ಅಂತ ಹೇಳ್ತಾಳೆ. ಅಲ್ಲಿರ್ತಕ್ಕಂಥವ್ರು ಅವ್ರ ಮನೇಲಿ 6ರಿಂದ 7 ಜನ ಅಷ್ಟು ಕಿರುಕುಳ ಕೊಟ್ಟಿದ್ದಾರೆ. ಮತ್ತೆ ನಾನು ಆ 6 ಜನನ ಕರೆಸಿ ನಾನೇ ಮಾತಾಡಿದೆ, ಯಾಕೆ ಹುಡುಗನ ಕಡೆ ನಾನು ಗೊತ್ತಿರೋದ್ರಿಂದ ಕರೆಸಿ ಕ್ಷಮೆ ಕೇಳೋ ತನಕ ಬಿಟ್ಟಿಲ್ಲ. ಅವರ ಅತ್ತೆದು ಒಂದು ಅಮ್ಮ ಅಜ್ಜಿ, ಓ ಅದೇನು ಗೋಳೈಕೊಳ್ಳುತ್ತೋ ಅವ್ರನ್ನೆಲ್ಲ ಕರೆಸಿ ಮತ್ತೆ ನಾನು ಅವರನ್ನ ಸಮಾಧಾನ ಪಡಿಸಿ, ಆ ಮಗುಗೆ ಚಿಕ್ಕವಳಾದ್ರೂ ದೊಡ್ಡವ್ರ ಕ್ಷಮೆ ಕೇಳಿಸ್ಲೇಬೇಕು. ಯಾಕೆ ಅಂತಂದ್ರೆ ದೊಡ್ಡವ್ರು ಅಂದ ಕೂಡಲೇ ಏನು ನಾಲ್ಕು ಕೊಂಬಿರಲ್ಲ, ವಯೋವೃದ್ಧ ಜ್ಞಾನವೃದ್ಧ ಇಬ್ರು ಇರ್ತಾರೆ ಇಲ್ಲಿ. ಆ ಮಗು ಎಜುಕೇಟೆಡ್, ಪಾಪ ಅವಳನ್ನ ಹಾಗೆ ಗೋಳೈಕೊಂಡ್ರೆ ಸಣ್ಣ ಸಣ್ಣದಕ್ಕೂ ಕೂಡ ನಾನು ಹಾಗಂತಿಲ್ಲ, ಆ ಮಗುದು ತಪ್ಪಿದೆ ಇಲ್ಲ ಅಂತಲ್ಲ, ಇಬ್ಬರು ಕೂಡ ಸಮಜಾಯಿಸಿ ಮಾಡಿಸಿ ಕರೆಕ್ಟಾಗಿ 80 ಎಲ್ಲಿ 3 ಎಲ್ಲಿ ಆ ಮಗು 3-4 ತಪ್ಪು ಸಿಗ್ತಾವ ಅಷ್ಟೇ. ಈಗ 80 ಮೇಲಿದೆ ಹುಡುಕಿದ್ರೆ ಎಲ್ಲರದ್ದು ತಪ್ಪೇ ಇದೆ. ಅವತ್ತು ಅವ್ರಿಗೆ ಅರ್ಥ ಮಾಡಿಸಿ, ನಿಮ್ಮ ತನಕ ನಾನು ಯಾಕೆ ಬಂದೆ ಗೊತ್ತಾ ಸ್ವಾಮೀಜಿ, ಅವತ್ತು ಆ ಸಪ್ತಪದಿ ಕೇಳಿಸ್ಕೊಂಡಿದ್ದಕ್ಕಾಗಿ ನೀವು ಜ್ಯೇಷ್ಠ ಲಕ್ಷ್ಮಿಗೆ ಇರಬೇಕಮ್ಮ ಅಂತ ನೀವು ಅಂದಿದ್ರು ಸ್ವಾಮೀಜಿ, ಸಹಿಸ್ಕೊಂಡಿದ್ದೀನಿ ಸ್ವಾಮೀಜಿ ಅಂತ. ನೋಡ್ದ ಒಂದು ಕುಟುಂಬ ಉಳಿತಲ್ಲಿ. ನಾನು ಯಾಕೆ ಇದನ್ನ ಹೇಳ್ತೀನಿ ಅಂತಂದ್ರೆ ಈಗ ಪರಿವರ್ತನೆ ಆಗ್ತಾರೆ ಆ ಲಗ್ನದಲ್ಲಿ ಮಾಡೋದರಿಂದ, ಆಮೇಲೆ ಆ ಟೈಮಿಂಗ್ಸ್ ಕರೆಕ್ಟ್ ಆಗಿ ಸಜ್ಜಿಕ ಕೂಡ ಮಾಡೋದರಿಂದ, ಇವೆಲ್ಲವೂ ಕೂಡ ಶಾಸ್ತ್ರೀಯ ಸಮ್ಮತವಾಗಿರ್ತಕ್ಕಂಥದ್ದು. ಒಂದು ನಮ್ಮ ಮನೇಲಿ ಹಿರಿಯರು ಈ ಉಪ್ಪು ಮತ್ತೆ ಮೆಣಸಿನಕಾಯಿ ಹಾಕಿ ಇಳಿ ತೆಗೆಯೋದ್ರಿಂದ ಸೈನ್ಸ್ ಇದೆ ರೀ. ಒಂದು ತಾಸು ಮಾತಾಡ್ತಾರೆ, ಬರೀ ಸೈನ್ಸೇ ಅದು. ಈ ಸುಮ್ಮನೆ ಹಿಡಿದು ತೆಗೆದುಕೊಂಡ್ರೆ ಅದೇನಾಯ್ತಂತಲ್ಲ, ಅಲ್ಲವೇ ಅಲ್ಲ, ಸೈನ್ಸ್ ಇದೆ. ನಿಮಗೆ ಬೇಕಾದ್ರೆ ಪ್ರಾಕ್ಟಿಕಲ್ ಆಗಿ ನಾನು ಮಾಡಿ ತೋರಿಸ್ ಹಾಗೆಲ್ಲ ಇದಾವೆ. ನಾವು ಸಂಶೋಧನಾತ್ಮಕವಾಗಿ ಕೆಲಸ ಮಾಡಬೇಕಾಗುತ್ತೆ. ಎಲ್ಲಿಂದ ಎಲ್ಲಿಗೋ ಲಿಂಕ್ ಕೊಟ್ಟು ಏನನ್ನ ಮಾತಾಡ್ತಿರ್ತಕ್ಕಂಥದ್ದು ಕರೆಕ್ಟ್ ಅಲ್ಲ. ಅದಕ್ಕಾಗಿ ಸಪ್ತಪದಿಯ ಬಗ್ಗೆ ನಾನು ಯಾಕೆ ಇಷ್ಟೆಲ್ಲ ಹೇಳ್ತೇನೆ ಅಂತಂದ್ರೆ, ಸಜೀಕಾ ಗುಡದ ಬಗ್ಗೆ ಯಾಕೆ ಹೇಳ್ತೇನೆ ಅಂತಂದ್ರೆ, ನಿಲುವು ದೋಷಗಳನ್ನ ತೆಗೀತಕ್ಕಂಥ ಶಕ್ತಿ 3 ದಿನಗಳಿಂದ ಹಸಿವು ಬಳಲ್ತಾ ಇದೀವಿ ರೀ ನಾವು. ಒಂದಷ್ಟು ಅನ್ನ ಸಿಕ್ಕಿದ್ರೆ ಎನರ್ಜಿ ಬಂದ್ಬಿಡ್ತಾರೆ, ಒಂದು ಲೋಟ ನೀರು ಸಿಕ್ಕಿ ಅದಕ್ಕೊಂದ್ ಸ್ವಲ್ಪ ಲೆಮನ್ ಹಾಕಿದ್ರೆ ಸಾಕು ಎನರ್ಜಿ ಬಂದ್ಬಿಡುತ್ತೆ, ಅಂತ ಶಕ್ತಿ ಇದೆ ಅದ್ರಲ್ಲಿ.
ನಮ್ಗೆ ಹಸುವಾಗುತ್ತೆ ಅಂತ ಗೊತ್ತಿದೆ, ತೋರಿಸು ನೋಡೋಣ ಹಸುವನ್ನ, ತೋರಿಸು ನೋಡೋಣ, ತೋರ್ಸಕ್ಕಾಗಲ್ಲ. ಅದನ್ನ ಏನ್ ತಗೋಬೇಕಾ ತಗೊಂಡ್ರೆ ಕ್ಲಿಯರ್ ಆಗುತ್ತೆ. ಹಾಗೆಯೇ ಎಲ್ಲದಕ್ಕೂ ಕೂಡ ಪರಿಹಾರ ಇದೆ, ಪ್ರತಿಯೊಂದಕ್ಕೂ ಇದೆ, ಯಾವುದಕ್ಕಾದ್ರೂ ಸರಿನೇ. ಅದಕ್ಕಾಗಿ ಪ್ರೀತಿಯ ಬಂಧುಗಳ, ನಾನು ಯಾಕೆ ಇದನ್ನ ಹೇಳ್ತೀನಿ ಅಂತಂದ್ರೆ, ಯಾರೆಲ್ಲ ಕೂಡ ಈ ಒಂದು ವಾಹಿನಿಯನ್ನು ನೋಡ್ತಾ ಇರ್ತಾರೋ ಎಲ್ಲರೂ ನನ್ನ ಕುಟುಂಬಕ್ಕೆ ಸೇರಿದವರು, ನನ್ನ ಕುಟುಂಬದವ್ರು ನೀವೆಲ್ಲರೂ ಆದ್ದರಿಂದ ಎಲ್ಲಿ ಆದ್ರೂ ಕಾಣಿಸ್ತದೆ ಏನಾದ್ರೂ ಸರಿನೇ, ಅಲ್ಲಿ ಏನೋ ಮಾಡಿ ತಾಳ್ಮೆಯಿಂದ ನಿಮ್ಮ ಒಂದು ಜ್ವೆಲ್ಸ್, ನಿಮ್ಮ ಒಂದು ಆಭರಣ ಪೇಷನ್ಸ್, ತಾಳ್ಮೆ ಆಗಿರ್ಬೇಕು. ಅಂತಹ ತಾಳ್ಮೆಯಿಂದಲೇ ನೀವು ಅದನ್ನ ಎಷ್ಟು ಚೆನ್ನಾಗಿ ಕೊಂಡೊಯ್ಬೋದು ಅಂತಂದ್ರೆ ಅಷ್ಟು ಚೆನ್ನಾಗಿ ನಿಮ್ಮದಾಗಿರೋ ಸಂಸಾರವನ್ನ ಎಷ್ಟು ಬೇಕೋ ಅಷ್ಟು ಐಷಾರಾಮದ ಜೀವನ ಮಾಡ್ಕೊಳ್ಳಲಿಕ್ಕೆ ಬೇಕಾಗಿರ್ತಕ್ಕ ಒಂದು ಆಯುಧ ಅಂತಂದ್ರೆ ಮಹತ್ತರವಾಗಿರ್ತಕ್ಕಂಥ ಸ್ಮೈಲ್ ಅಂಡ್ ಪೇಷನ್ಸ್. ಇದು ನಿಮ್ಮ ಹತ್ರ ಇದ್ದು ಆ ಕೋಪವನ್ನ ಬಂದಾಗ ಡೈವರ್ಟ್ ಮಾಡ್ಕೊಂಡು ಮುಂದುವರಿಯಿರಿ. ಆದ್ರೆ ನೀವು ಎಚ್ಚೆತ್ಕೊಳ್ಬೇಕಾಗಿರ್ತಕ್ಕಂತಹದ್ದು ಮದುವೆ ಮಾಡಬೇಕಾದ್ರೆ ಎಚ್ಚೆತ್ಕೊಳ್ಳಿ. ಯಾಕೆ ಇಷ್ಟೊಂದು ಡಿವೋರ್ಸ್ ಆಗ್ತಾ ಇದೆ ಅಂತಂದ್ರೆ ಅವರಲ್ಲಿ ವಿದ್ಯೆ ಇದೆ, ವಿನಯ ಇಲ್ಲ. ಪಾಪ ಇವನಲ್ಲಿ ವಿನಯ ಇದೆ, ವಿದ್ಯೆ ಇಲ್ಲ. ಹೇಗೆ, ಯಾವಾಗ, ಎಲ್ಲಿ, ಹೇಗೆ, ಹೇರ ಜೊತೆ ನಡ್ಕೋಬೇಕೋ ಗೊತ್ತಿಲ್ಲದ್ರಿಂದ ನಮಗೆ ತಲೆನೋವಾಗ್ತಾ ಇದೆ. ಇದರಿಂದ ಹೊರಗೆ ಬರಬೇಕು ಅಂತಂದ್ರೆ ಅದಕ್ಕೆ ಬೇಕಾದಷ್ಟು ರೆಮಿಡಿ ಇದಾವೆ. ಅವರವರ ಜಾತಕ ರೀತಿಯ, ಅವರವರ ಲಗ್ನದ ರೀತಿಯ 100ಕ್ಕೆ 100 ರೆಮಿಡಿ ಅನ್ನೋದು ಇದ್ದೇ ಇರುತ್ತೆ. ನಮಗೆ ಹೆಲ್ತ್ ಕೆಟ್ಟರೆ ಹೇಗೆ ಅದಕ್ಕೆ ಸಂಬಂಧಪಟ್ಟ ರೆಮಿಡಿ ಡಾಕ್ಟರ್ ಹತ್ರ ಹೋದ್ರೆ ಮೆಡಿಕೇಶನ್ ಆಗುತ್ತೋ, ಆ ಒಂದು ಮೆಡಿಸಿನ್ ಸಿಗುತ್ತೋ, ಹಾಗೇನೆ ವೆಲ್ತ್ ಕೆಟ್ಟರು ಕೂಡ ಅದಕ್ಕೆ ಬೇಕಾದಷ್ಟು ರೆಮಿಡಿ ಇದೆ. ಇನ್ನು ಗಂಡ ಹೆಂಡತಿನಲ್ಲಿ ಇಬ್ಬರು ಕೂಡ ಬಿರುಕು ಬಿಟ್ಟಿದೆ ಅಂತಂದ್ರೆ ಅದ್ಭುತವಾದ ರೆಮಿಡಿಗಳಿದ್ದಾವೆ. ಅದನ್ನು ನಾವು ಮಾಡ್ಕೊಂಡು ಹೋಗ್ತಕ್ಕಂತಹದ್ದು ಪ್ರತಿನಿತ್ಯ ಕೆಲವೊಂದು ಅನುಷ್ಠಾನ ಮಾಡ್ಕೊಂಡು ಹೋಗೋದ್ರಿಂದ ಖಚಿತ ಖಂಡಿತ ಅದ್ಭುತವಾಗಿರ್ತಕ್ಕಂಥ ಲಾಭಾಂಶಗಳಿದೆ. ಸುಖ ಸೌಖ್ಯವನ್ನ ಪಡೀಲಿಕ್ಕೆ, ಭೋಗಭಾಗ್ಯವನ್ನ ಮಾಡ್ಕೊಳ್ಳಲಿಕ್ಕೆ ಭಗವನ್ ನಿಯಾಮಕನ ಅನುಗ್ರಹಕ್ಕೆ ನಾವು ಪಾತ್ರ ಆಗಲೇಬೇಕಾಗತ್ತೆ. ಅಂತಹದ್ದನ್ನ ಮಾಡ್ಕೊಳ್ತೀವಿ ಅಂತಂದ್ರೆ ತೋರಿಸಿ ನೋಡೋಣ, ವ್ಯೂವರ್ಸ್ ಎಲ್ಲಿ ಬರುತ್ತೋ, ವ್ಯೂವರ್ಸ್ ತನಕ ಹೋಗೋ ಚಾನ್ಸ್ ಇಲ್ಲ, ಸಾಧ್ಯವೂ ಇಲ್ಲ. ಇದೆಲ್ಲ ನಾನು ಯಾಕೆ ಹೇಳ್ತೇನೆ ಅಂತಂದ್ರೆ, ನಿಮ್ಮೆಲ್ಲರೂ ಕೂಡ ಯಾರದಾದ್ರೂ ನಿಮ್ಮ ಅಕ್ಕಪಕ್ಕದ್ದೋ ನಿಮ್ಮ ಬಂಧುಗಳು ನೀವು ನೋಡಿರ್ತೀರಿ, ಅದು ಹಾಗಿದೆ ಅಂತಂದ್ರೆ ಮತ್ತು ಅದನ್ನ ಆಗಲಿಕ್ಕೆ ಬಿಡಬೇಡಿ. ಆಮೇಲೆ ಹೀಗೋ ದೊಡ್ಡ ಸಮಸ್ಯೆಯಲ್ಲಿ ಹೀಗೋ ನಾನು ಇಷ್ಟು ಓದಿ ನಾನು ಯಾಕೆ ಅದನ್ನ ಕೇಳಬೇಕು, ಅವರು ಕೇಳಲ್ಲ. ಎಲ್ಲದಕ್ಕೂ ದೊಡ್ಡ ಮಟ್ಟದ ಗೋಡೆ ಅಂತಂದ್ರೆ ಚೀನಾ ಮಹಾಗೋಡೆ ಅಂತಾರಲ್ಲ, ಆ ಗೋಡೆ ಏನಂದ್ರೆ ಈಗೋ. ಇಬ್ಬರಲ್ಲೂ ಕೂಡ ಈಗೋ ಇರೋದ್ರಿಂದ ಹೋಗಕ್ಕೆ ಸಾಧ್ಯವಿಲ್ಲ. ಅಂತಹ ಈಗೋ ಇದ್ರು ಕೂಡ ನಾನು ಬಿಟ್ಟಿದ್ದೆ. ಇಬ್ಬರು ನನ್ನ ಸಿಕ್ಕಾಕೊಂಡ್ರೆ ಮಾತ್ರ ಅವ್ರನ್ನ ಕೌನ್ಸಿಲಿಂಗ್ ಮಾಡಿ, ಈ ಸ್ಕೂಲಲ್ಲಿ ಮಾಸ್ಟರ್ ಕಿವಿ ಹಿಂಡ್ತಾ ಇದ್ರಂತೆ. ಯಾಕೆ ಕಿವಿ ಹಿಂಡ್ತಾರೆ ಗೊತ್ತಾ? ಅದೊಂದು ಸೈನ್ಸ್. ಅವನಿಗೆ ಎಲ್ಲಿ ಬಡಿಯುತ್ತೆ ಅಂತಂದ್ರೆ ಆಜ್ಞಾ ಚಕ್ರಕ್ಕೆ ಥಟ್ ಅಂತ ಬಡಿಯುತ್ತೆ. ನಮ್ಮಲ್ಲಿ ಇರ್ತ ಆ ಒಂದು ಚಕ್ರಗಳನ್ನ ಸುಪ್ತವಾಗಿರ್ತವಲ್ಲ, ಅದನ್ನ ಜಾಗೃತಿ ಮಾಡುತ್ತೆ. ಆವಾಗ ಜಾಗೃತಿ ಮಾಡ್ತಾನೆ ಅಂತಂದ್ರೆ ಎಚ್ಚೆತ್ಕೊಳ್ತಾರೆ, ಎಸ್ ನಾನು ತಪ್ಪಿದೆ ಇಲ್ಲ ಅಂತ. ಅವನ ತಪ್ಪನ್ನ ತಿಳುವಳಿಕೆ ಮುಖಾಂತರ ತಿಳಿಸೋದು ಹೇಗೆ ಅಂತಂದ್ರೆ ಜಾಗ್ರತ ಸ್ವಪ್ನ, ಅವನಿಗೇನಿರ್ತಕ್ಕಂತಹದ್ದು ಸುಷುಮ್ನ ಜಾಗ್ರತ ಸ್ವಪ್ನ, ಈ ಮೂರನ್ನು ಪ್ರಚುರಪಡಿಸ್ಬೇಕು ಅವನಿಗೆ ಅಥವಾ ಆಕೆಗೆ. ಯಾರದ್ದು ಮಿಸ್ಟೇಕ್ ಇರುತ್ತೆ ಅಂದ್ರೆ ಅವ್ರ ಮಿಸ್ಟೇಕ್ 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 ಅಂತ ಡಿಗ್ ಮಾಡಿ ಡಿಗ್ ಮಾಡಿ ಹೇಳ್ಬಾರ್ದು ಅವರಿಗೆ. ಮಿಸ್ಟೇಕೆ ಅಲ್ಲ ಅದು, ಬಹುಶಃ ಆ ಸಂದರ್ಭಕ್ಕಾಗಿ ನಡೆದೋಗಿದೆ, ಮಾಡಬೇಕಾಗಿದೆ ಈ ರೀತಿ ಅಂತ ಹೇಳಿ ಒಲವು ತುಂಬತಕ್ಕಂತಹದ್ದು, ಚೆಲುವು ತುಂಬತಕ್ಕಂತಹದ್ದು, ಅವರ ಬದುಕಿಗೆ ಬಲವು ತುಂಬತಕ್ಕಂತಹದ್ದು, ಗೆಲುವು ಆಗ್ತಕ್ಕಂತಹದ್ದನ್ನ ನೀವು ಖಂಡಿತ ಮಾಡಬಹುದು. ಅದನ್ನು ಮಾಡುತ್ತಾ ನಿಮ್ಮ ಮಕ್ಕಳ ಬದುಕಿಗೆ ಶತಮಾನಂ ಭವತಿ ಶತಾಯುಹು ಪುರುಷ ಶತೀಂದ್ರಿಯ ಆಯುಷ್ಯವೇಂದ್ರಿಯೇ ಪ್ರತಿಷ್ಠತಿ ರೋಚನೋ ರೋಚಮಾನಃ ಶೋಭನೋ ಶೋಭಮಾನಃ ಕಲ್ಯಾಣ ದೀರ್ಘಾಯುಷ್ಮಾನ್ ಭವ, ದೀರ್ಘ ಸುಮಂಗಲೀ ಭವ ಅಂತಕ್ಕಂತಹ ವೇದ ಮಂತ್ರಗಳ ವಿಶೇಷವಾಗಿರ್ತಕ್ಕಂತಹ ದೀರ್ಘ ಆಶೀರ್ವಚನವನ್ನು ಮಾಡಿಸಿದ್ದೆ ಆದ್ರೆ ಅತ್ಯಂತ ಅದ್ವಿತೀಯವಾಗಿರ್ತಕ್ಕಂತಹ ಸುಖದ ಜೀವನ ಅವರದ್ದಾಗುತ್ತೆ. ಪ್ರೀತಿ.
ಗುರುಗಳೇ, ಈಗ ನೀವೇ ಹೇಳಿದಾಗೆ ಈ ಹಿಂದೂ ಸಂಪ್ರದಾಯದಲ್ಲಿ ಜಾತಕ, ಲಗ್ನ, ಮುಹೂರ್ತ ಇದನ್ನೆಲ್ಲದನ್ನು ನೋಡಿ ಮಾಡಿದ್ರೆ ಈ ಒಂದು ಡೈವರ್ಸ್ನ ಇದು ಆಗೋದಿಲ್ಲ ಅಂತ ಹೇಳಿದ್ರಿ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ನಾವು ನೋಡಿದಾಗ ಈ ಒಂದು ಡೈವರ್ಸ್ ಅನ್ನೋ ಒಂದು ಪದ ಮತ್ತು ಈ ಡೈವರ್ಸ್ ಆಗ್ತಕ್ಕಂಥದ್ದು ಈ ನಮ್ಮ ಜಾತಕ, ಲಗ್ನ ಇದನ್ನೆಲ್ಲ ನೋಡಿ ಮಾಡ್ತಕ್ಕಂಥ ಹಿಂದೂ ಸಂಪ್ರದಾಯದಲ್ಲಿ ಬಹಳಷ್ಟು ಹೆಚ್ಚಾಗಿ ಕಾಣ್ತಾ ಇದೆ. ಆದರೆ ಇದೇ ಒಂದು ಇದು ಯಾವ ಜಾತಕವನ್ನು ನೋಡಲ್ಲ, ಯಾವುದೇ ಮುಹೂರ್ತವನ್ನು ನೋಡಲ್ಲ, ಯಾವುದೇ ಡೇಟನ್ನು ನೋಡಲ್ಲ, ನಕ್ಷತ್ರವನ್ನು ನೋಡಲ್ಲ, ಕುಲಗೋತ್ರಗಳನ್ನು ನೋಡಲ್ಲ. ಈ ಒಂದು ಯಾವುದನ್ನು ನೋಡದೇ ಇರತಕ್ಕಂಥ ಬೇರೆ ಒಂದು ಇದರಲ್ಲಿ ಸಮುದಾಯದಲ್ಲಿ ಏನಕ್ಕೆ ಇದು ಆಗ್ತಾ ಇಲ್ಲ?
ಧರ್ಮದಲ್ಲಿ
ಬರೀ ಹಿಂದೂ ಸಂಪ್ರದಾಯದಲ್ಲೇ ಏನಕ್ಕೆ ಇದು ಆಗ್ತಾ ಇದೆ?
ತಾವು ಏನು ಕೇಳ್ತಾ ಇದ್ದೀರೋ ಹಿಂದೂ ಧರ್ಮ, ಸನಾತನ ಧರ್ಮ ಅಂತ, ಬಹುಶಃ ನನ್ನ ಬಳಿ ಬರ್ತಕ್ಕಂತಹದ್ದು ಬಹುಶಃ ನಾನು ಪ್ರಚುರಪಡಿಸಬಲ್ಲೆ. ಬಹಳಷ್ಟು ಕೇಸ್ ನನ್ನ ಹತ್ರ ಬೇರೆ ಧರ್ಮದ್ದು ಬರ್ತವೆ, ಬಹಳ ಬರ್ತವೆ. ಆಮೇಲೆ ನಾವೇನಂತಂದ್ರೆ ನಾವಾಯ್ತು, ನಮ್ಮವರಾಯ್ತು, ನಮ್ಮ ಮನೆ ಆಯ್ತು, ನಮ್ಮ ಊರಾಯ್ತು, ಇಷ್ಟೇ ಗಮನಿಸ್ತಾ ಇದೀವಿ. ನಿಮ್ಗೆ ಅಷ್ಟೇ ಗೊತ್ತಾಗ್ತಾ ಇದ್ದಾರೆ. ಅನ್ಯ ಧರ್ಮದಲ್ಲೂ ಕೂಡ ಇದು ಆಗ್ತಾ ಇದೆ, ಬಹಳಷ್ಟು ಆಗ್ತಾ ಇದೆ. ಒಂದು 2 days back ನಾನೇ ಬೇರೆ ಧರ್ಮದವರನ್ನ ಕೂರಿಸಿ ಮಾತಾಡಿಸಿ ಒಂದು ಹಂತಕ್ಕೆ ತಂದು ಮತ್ತೆ ಅವರೆಲ್ಲ ಒಂದಾದ ಮೇಲೆ ಊಟ ಮಾಡ್ಕೊಂಡು ಹೋಗೋ ತನಕ ಬಿಟ್ಟಿಲ್ಲ ಯಾರನ್ನ ಕೂಡ. ಅಷ್ಟೆಲ್ಲ ಮಾಡಿ ನಾನು ಮಾಡಿದ್ದೇನೆ. ಎಲ್ಲಾ ಧರ್ಮದಲ್ಲೂ ಇದೆ. ಆದ್ರೆ ನಮಗೇನು ಗೋಚರ ಆಗುತ್ತೆ ಅಂದ್ರೆ ನಾವ್ ಎಷ್ಟು ಯೋಚನೆ ಮಾಡ್ತೀವೋ ನಮ್ಮದು ಮಾತ್ರ ಅಂತ ಗೊತ್ತಿದೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರಲ್ಲೂ ಕೂಡ ಈ ಏರಿಳಿತಗಳು ಕಾಣಿಸ್ಕೊಳ್ಳುತ್ತವೆ. ಯಾರ ಮೇಲೆ ಸೂರ್ಯನ ಕಿರಣಗಳು ಬೀಳುತ್ತವೋ, ಯಾರ ಮನುಷ್ಯ ಅಂತ ಈ ಭೂಮಿ ಮೇಲೆ ಬರ್ತಾರೋ ಅವರೆಲ್ಲರಿಗೂ ಇರುತ್ತವೆ. ಆದ್ರೆ ತಿಳುವಳಿಕೆಯಿಂದ ಜವಾಬ್ದಾರಿಯುತವಾಗಿರ್ತಕ್ಕಂಥವರು ಇನ್ನು ಕೆಲವರದ್ದು ಹಾಗೇ ಇವರು ಬದುಕಬೇಕು ಅಂತ ಕೂಡ ಬರೆದಿರುತ್ತೆ. ಹಾಗಾಗಿ ಕೆಲವರೆಲ್ಲ ಕೂಡ ಜಾತಕ ಆಗಿರ್ಲಿ, ಲಗ್ನ ಆಗಿರ್ಲಿ, ಏನು ನೋಡದೆ ಮಾಡ್ಕೊಂಡಿರ್ತಕ್ಕಂಥವ್ರು ತುಂಬಾ ಚೆನ್ನಾಗಿರ್ತಾರೆ, ಏನು ತೊಂದರೆ ಇಲ್ಲ. ಈಗ ಸರ್ಕಾರದವರೇ ಮಾಡಿರ್ತಾರೆ, ನೀನು ಎಲ್ಲಿ ಆದ್ರೂ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕ್ಬೇಕು, ಹಾಕ್ಲೇಬೇಕು ಅಂತ, ನೀನು ಪ್ರಿಕಾಷನ್ ತೆಗೆದುಕೊಳ್ಬೇಕು ಅಂತ ಹೇಳಿರ್ತಾರೆ. ಅವನು ರೋಡಲ್ಲಿ ಇಲ್ಲಿಂದ ಅವನ ಮನೆಯಿಂದ ಅವನ ಕಚೇರಿ ತನಕ 10 ಸಲ ಹೋಗಿ ಬಂದಿರ್ತಾನೆ, ಅವನಿಗೇನು ಆಗಿಲ್ಲ. ನನಗೇನು ಆಗ್ಲಿಲ್ಲ, ಮತ್ತೆ ಯಾಕೆ ಇವರು ಸರ್ಕಾರದವರು ಇದೊಂದು ಹಾಕೋ ಹೆಲ್ಮೆಟ್ ಯಾಕೆ ಹೇಳ್ತಾರೆ ಅಂತಂದ್ರೆ ಹೀಗೆ ತೊಂದರೆ ಆಗಬಾರದು ಅಂತ, ತೊಂದರೆ ಆಗಬಾರದು ಅನ್ಲಿಕ್ಕೆ ಮಾತ್ರ ಕೊಟ್ಟಿರ್ತಕ್ಕಂಥದ್ದು. ನಾವು ಯಾವುದೇ ಶಾಸ್ತ್ರವನ್ನ ಮಾಡ್ತೀವಿ ಅಂತಂದ್ರೆ ನಮಗೆ ಏನಂತಂದ್ರೆ ನಮ್ಮ ಒಂದು ಕುಟುಂಬಕ್ಕೆ ರಕ್ಷಣಾತ್ಮಕವಾಗಿರ್ತಕ್ಕಂಥ ಕವಚವಾಗದ ಕೆಲಸ ಮಾಡ್ತಾ ಇರೋದು, ಒಂದು ಹಾರ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಎಲ್ಲಾ ಧರ್ಮದಲ್ಲೂ ಕೂಡ ಈ ಬೆರಕುಗಳಿದೆ, ಎಲ್ಲಾ ಧರ್ಮದಲ್ಲೂ ಕೂಡ ಈ ಡಿವೋರ್ಸ್ ಕೇಸ್ಗಳಿದಾವೆ. ಎಷ್ಟೋ ಜನಕ್ಕೆ ಅದೇ ನಮಗೆ ಗೊತ್ತಿರಲ್ಲ ಅಷ್ಟೇ, ಬಟ್ ಎಲ್ಲಾ ಧರ್ಮದಲ್ಲೂ ಕೂಡ ನಡೀತಿರ್ತವೆ. ನಾನು ಹೇಳೋದೇನಂತಂದ್ರೆ ಧರ್ಮ ಧರ್ಮಕ್ಕೆ ಬಂದಾಗ, ಭಾಷೆ ಭಾಷೆಗೆ ಬಂದಾಗ, ಜಾತಿ ಜಾತಿ ಜಾತಿಗೆ ಬಂದಾಗ, ಇವೆಲ್ಲವನ್ನೂ ಕೂಡ ಹೊರತುಪಡಿಸಿ ನಾವು ಮಾತಾಡ್ತೇವೆ ಅಂತಂದ್ರೆ ಮಾನವ ಜನಾಂಗ ಒಂದೇ ನನ್ನ ಪ್ರಕಾರ ನಾನು ತೆಗೆದುಕೊಳ್ಳೋದು ಹಾಗೇನೆ. ಅದ ದಂಪತಿಗಳು ಚೆನ್ನಾಗಿರ್ತಾರೆ ಅನ್ನೋದೇ ಆದರೆ ಅದಕ್ಕೆ ಏನೇನು ಏರ್ಪಾಟು ಮಾಡಬೇಕೋ, ಹಿರಿಯರು ನೋವು ಅನುಭವಿಸಿದ್ದೀರಿ, ಕಷ್ಟ ಅನುಭವಿಸಿದ್ದೀರಿ, ದುಃಖ ಅನುಭವಿಸಿದ್ದೀರಿ, ನಿಮ್ಮ ಜೀವನದಲ್ಲಿ ಬಹಳಷ್ಟು ಅನುಭವವಾಗಿದೆ ನಿಮಗೆ. ಅದಕ್ಕಾಗಿ ನಿಮ್ಮದಾಗಿರ್ತಕ್ಕಂಥ ನೋವು, ಕಷ್ಟ, ನಷ್ಟಗಳು ಕೂಡ ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳಿಗೆ ಬರಬಾರ್ದು, ಅದನ್ನು ನಾವು ಕೊಡಬಾರ್ದು ಅನ್ನೋದ್ರೆ ಸ್ವಲ್ಪ ಎಚ್ಚೆತ್ತುಕೊಳ್ತಕ್ಕಂಥದ್ದು, ಎಚ್ಚರಿಕೆಯ ಮಾತುಗಳನ್ನು ಹಾಡ್ತಕ್ಕಂತಹದ್ದು ಶಾಸ್ತ್ರೋಕ್ತವಾಗಿಯೋ ಕ್ರಮಬದ್ಧವಾಗಿಯೋ ಅಥವಾ ಅವರಿಬ್ಬರಿಗೂ ಒಂದು ಕೌನ್ಸಿಲಿಂಗ್ ಮಾಡೋ ಮುಖಾಂತರವೋ ನೀವು ಅವರ ಒಂದು ಮುಂದಿನ ಆ ಒಂದು ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ ಖುಷಿಯಾಗಿ ಇರಬೇಕಾದ್ರೆ ಬಹಳಷ್ಟು ಮುಖ್ಯವಾಗಿರ್ತಕ್ಕಂತಹದ್ದು ಈ ಒಂದು ಶಾಸ್ತ್ರವಾಗಿರತಕ್ಕಂತಹ ಕಾರ್ಯಕ್ರಮಗಳು. ಜ್ಯೋತಿಷ್ಯ ಆಗಿರ್ಬೋದು, ವಾಸ್ತು ಆಗಿರ್ಬೋದು, ಆಗಮ ಆಗಿರ್ಬೋದು, ಮತ್ತೆ ಆಧ್ಯಾತ್ಮ ಅಂತಕ್ಕಂಥದ್ದು ಏನಿದೆಯೋ ಬಹುಶಃ ಆಧ್ಯಾತ್ಮ ಅಂತಕ್ಕಂತಹದ್ದು ನಮ್ಮ ಬದುಕಿನ ದಿಕ್ಕನ್ನೇ ಬದಲಿಸ್ತಕ್ಕಂತಹ ಪ್ರಕಾಶಮಾನವಾಗಿರ್ತಕ್ಕಂಥ ಸೂರ್ಯ.
ಗುರುಗಳೇ, ಈ ಒಂದು ವಿವಾಹ ವಿಚ್ಛೇದನ ಅಥವಾ ಡೈವರ್ಸಿಂದ ಹೊರಗಡೆ ಬರಲಿಕ್ಕೆ ಇನ್ನು ಮುಂದೆ ಮದುವೆ ಆಗಿರ್ತಕ್ಕಂಥ ನವ ವಧುವರರಿಗೆ ನಿಮ್ಮ ಕಡೆಯಿಂದ ಹೇಳೋದಾದರೆ ಏನು ಹೇಳಕ್ಕೆ ಬಯಸ್ತೀರ?
ಬಹಳ ಪ್ರಮುಖವಾಗಿ ಮಕ್ಕಳ ಭೂತ ಭವಿಷ್ಯತ್ ವರ್ತಮಾನ ಚೆನ್ನಾಗಿರ್ಬೇಕಾದ್ರೆ ಇವತ್ತಿರ್ತಕ್ಕಂತಹ ನಿಮ್ಮ ತಿಳುವಳಿಕೆ ಜೊತೆಗೆ ವಿದ್ಯೆಯ ಜೊತೆಗೆ ವಿನಯವನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ಆ ವಿನಯದ ಜೊತೆಗೆ ವಿದ್ಯೆಯನ್ನು ಆ್ಯಡ್ ಮಾಡ್ಕೊಳ್ಬೇಕು. ಆ ಅಪ್ಪ ಅಮ್ಮ ಹಿರಿಯರು ಬಹಳ ಪ್ರಮುಖವಾಗಿ ತೀರ್ಮಾನವನ್ನು ತೆಗೆದುಕೊಳ್ಳಲೇಬೇಕು. ಆದ್ರೆ ಇವತ್ತಿನ ಕಾಲಕ್ಕೆ ಮಕ್ಕಳು ಕೇಳ್ತಾ ಇಲ್ಲ. ಆದರೂ ಆ ಮಕ್ಕಳು ಎಚ್ಚೆತ್ಕೊಂಡು ನನ್ನ ಮುಂದಿನ ಜೀವನ ಹೀಗಿರಬೇಕು ಅಂತ ರೂಪುರೇಖೆಗಳು ನೀವೇ ಹಾಕೊಳ್ಳೋದ್ರಿಂದ ಒಮ್ಮೆ ತಮ್ಮಂತ ಅವಲೋಕನ ಮಾಡ್ಕೊಳ್ತಾ ನಿಮಗೆ ಯಾರು ಮ್ಯಾಚ್ ಆಗ್ತಾರೋ ಅಂಥವರನ್ನ ಜೊತೆಗೆ ನಾನು ಮೊದಲು ಎಚ್ಚರಿಸಿ ಹೇಳ್ತಕ್ಕಂಥದ್ದು ವಿದ್ಯೆಯ ಜೊತೆಗೆ ವಿನಯ, ಒನ್ ಕೈನ್ ಟೂ ಪೇಸಸ್ ಅವೆರಡು ಕೂಡ ವಿದ್ಯೆಯ ಜೊತೆಗೆ ವಿನಯ. ಅದರ ಜೊತೆಗೆ ನೀವೇನಾದ್ರೂ ಕೂಡ ತಾಳೆ ಹಾಕ್ತೀನಿ ಅಂತಂದ್ರೆ, ತಿಳ್ಕೊಳ್ತೀನಿ ಅಂತಂದ್ರೆ ನಿಮ್ಮನ್ನ ನೀವು 10 ಸಲ ಪ್ರಶ್ನೆ ಮಾಡಿ, ನನಗೆ ಈತ ಹಾಗೆ ಬರ್ತಾನ, ನನಗೆ ಈಕೆ ಹಾಗೆ ಬರ್ತಾನ, 10 ಸಲ ನಿಮ್ಮನ್ನ ನೀವೇ ಪ್ರಶ್ನೆ ಮಾಡಿಕೊಳ್ಳೋದು ಮಾತ್ರ ಅತ್ಯಂತ ಅದ್ಭುತವಾಗಿರ್ತಕ್ಕಂತಹದ್ದು ವಿವಾಹ ಮದುವೆ. ಆ ವಿವಾಹ ಅಂತಕ್ಕಂತಹದ್ದು, ಮದುವೆ ಅಂತಕ್ಕಂತಹದ್ದು, ಪಾಣಿಗ್ರಹ ಅನ್ನೋದು ಬಹಳ ಅದ್ಭುತವಾಗಿರತಕ್ಕಂತಹ ಸಮಾರಂಭ. ನಿಮ್ಮ ಒಂದು ಉಳಿದ 100 ಬ್ರಹ್ಮಚರ್ಯದಿಂದ ಏನೀಗ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಅಂತ ಏನ್ ಹೋಗುತ್ತೋ ನೀವೇನ ಎರಡನೇ ಹೆಜ್ಜೆ ಇಟ್ಟಿರ್ತಕ್ಕಂತಹದ್ದು ನಿಮ್ಮದಾಗಿರ್ತ ಅದ್ವಿತೀಯವಾಗಿರ್ತಕ್ಕಂಥ ಅನುಭೂತಿಯನ್ನ ಜೀವನದಲ್ಲಿ ಹೊಂದಲಿಕ್ಕೆ ಮಾಡ್ಕೊಂಡ ಘಟ್ಟವೇ ವಿವಾಹ ಆಗಿರುತ್ತೆ, ಈ ಮದುವೆ ಆಗಿರುತ್ತೆ. ಅಂತಹ ಮದುವೆ ಪ್ರತಿನಿತ್ಯ ಮಧು ಅಂದ್ರೇನೆ ಜೇನು, ಅಂತ ಹಾಲು ಜೇನಿನ ಹಾಗೆ ನಿಮ್ಮ ಜೀವನ ಸುಖವಾಗಿರ್ಲಿ ಅಂತ ಬಯಸ್ತೇನೆ.
ನೋಡೋದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಬರೇ ಜಾತಕ ಮತ್ತು ಲಗ್ನ ಇದ್ರ ಎಲ್ಲದರ ಜೊತೆಯಲ್ಲಿ ಮನೆಯಲ್ಲಿ ಇರ್ತಕ್ಕಂಥ ಗುರು ಹಿರಿಯರು ಮಾರ್ಗದರ್ಶನ ಮತ್ತು ಅವರ ಎಲ್ಲರ ತಾಳ್ಮೆ ಬಹಳ ಮುಖ್ಯ ಅಂತಕ್ಕಂಥದ್ದನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಗುರೂಜಿಯವರು ಬಹಳ ವಿವರವಾಗಿ ನಿಮಗೆ ಎಲ್ಲರಿಗೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಮಸ್ಕಾರ ಗುರುಗಳೇ. ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಭಾಗಿಯಾಗಿ ನಮ್ಮ ವೀಕ್ಷಕ ವೃಂದಕ್ಕೆ ಈ ಒಂದು ಸಂದೇಶವನ್ನು ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ಮುಗಿದೊಮ್ಮೆ ಈ ರಿಪಬ್ಲಿಕ್ ಕನ್ನಡ TV ವಾಹಿನಿಯ ಪರವಾಗಿ ನಿಮಗೆ ಮತ್ತೊಮ್ಮೆ ನಮಸ್ಕಾರ.
ಹರೇ ಶ್ರೀನಿವಾಸ. ಲಕ್ಷ್ಮೀನಾರಾಯಣ ಕೃಪಾ ಕಟಾಕ್ಷ ಸಿದ್ಧಿರಸ್ತು.